ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೆನಾ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಒಟ್ಟಿನಲ್ಲಿ ವೇದ ವಿಕ್ರಮ್ ಒಂದಾದರು. ಯಾವ ಥರ ಅಂದರೆ, ತುಂಬಾ ಮಳೆ ಬರ್ತಾ ಇರುತ್ತೆ, ವಿಕ್ರಮ್ಗೆ ಹೊಡಿತಿರ್ತಾರೆ. ಆಗ ವೇದ ವಿಕ್ರಮ್ಗೆ ಹೊಡಿಬೇಡಿ ಅಂತ ಕೂಗ್ತಿರ್ತಾರೆ. ಆದರೂ ಇಲ್ಲಿ ಕೋಟೆ ಅಂತೂ ತುಂಬ ಅಟ್ಟಹಾಸ ಮಾಡಿ ವಿಕ್ರಮ್ಗೆ ಹೊಡಿತಿರ್ತಾನೆ. ಆಗ ಕೋಟೆನ ಇನ್ನೇನು ಕೊಲ್ತಾನೆ ಅನ್ನೋ ಅಷ್ಟರಲ್ಲಿ ಇನ್ಸ್ಪೆಕ್ಟ್ರು ಬಂದುಬಿಟ್ಟು ಬಂದೂಕನ್ನು ಹಾರಿಸ್ತಾರೆ. ಆಗ ಕೋಟೆನ ಎಳ್ಕೊಂಡು ಹೋಗ್ತಾರೆ. ಈ ಕಡೆ ಕೋಟೆನ ಎಳ್ಕೊಂಡು ಹೋದ್ಮೇಲೆ ಆ ವೇದ ಕಣ್ ಚಕ್ಕರ್ ಬಿದ್ದು ಬಿದ್ದಿರ್ತಾರಲ್ಲ, ಆಗ ಜೋಗ್ತಿ ಬಂದು ಚೆಕ್ ಮಾಡ್ತಾರೆ. ಆಗ ಜೋಗ್ತಿ ಹೇಳ್ತಾರೆ, ವೇದ ಇವಾಗ ಒಬ್ಬಳೇ ಇಲ್ಲ, ಅವಳ ಜೊತೆ ಅವಳ ಮಗಳು ಕೂಡ, ಮಗುನೂ ಇದೆ ಅಂತ ಹೇಳಿದಾಗ ತುಂಬ ಖುಷಿಯಾಗುತ್ತೆ ಮನೆಯವ್ರಿಗೆಲ್ಲರಿಗೂ. ವಿಕ್ರಮ್ಗಂತೂ ತುಂಬ ಖುಷಿಯಾಗುತ್ತೆ. ಹಾಗಿದ್ರೆ ವೇದ ಪ್ರೆಗ್ನೆಂಟಾ, ಹಾಗಿದ್ರೆ ನಾನು ಮಗುನ ತೆಗೆಸ್ಬಿಡ್ತೀನಿ ಅಂತ ಇಲ್ಲಿ ಪ್ರೀತಮ್ ಹೇಳ್ತಾನೆ. ಆಗ ನೀನು ಯಾವನೋ ನನ್ನ ಮಗುನ ತೆಗ್ಸೋಕ್ಕೆ, ಯಾರೋ ನಿಂಗೆ ರೈಟ್ಸ್ ಕೊಟ್ಟಿದ್ದು ನನ್ನ ಮಗು ಬಗ್ಗೆ ಮಾತಾಡೋಕ್ಕೆ? ಇದು ನನ್ನ ಗುಂಡನ ಮಗು, ನನ್ನ ಮಗು, ನನ್ನ ಗುಂಡನ ಭವಿಷ್ಯ ಇದು ಅಂತ ಗುಂಡನ್ನ ಹಿಡ್ಕೊಂಡು ಹೆಮ್ಮೆಯಿಂದ ಹೇಳ್ತಾರೆ. ಪ್ರೀತಮ್ಗಂತೂ ಕೆನ್ನೆಗೆ ಬಾರಿಸ್ತಾರೆ. ಈ ಕಡೆ ಇನ್ನೇನು ಚಾಕು ತೊಗೊಂಡು ವಿಕ್ರಮ್ ಹಾಕಬೇಕು ಅನ್ನೋಷ್ಟರಲ್ಲಿ ವೇದಾನೇ ಕಪಾಳಿಗೆ ಪ್ರೀತಮ್ಗೆ ಬಾರಿಸ್ತಾರೆ. ಅದ್ಭುತವಾಗಿ ಮೂಡಿ ಬಂದಿದೆ ಇವತ್ತಿನ ಸಂಚಿಕೆ ಪ್ರೊಮೋ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.